ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥ ಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ 9.
ನೀವೆಲ್ಲ ನೋಡಿರ್ತೀರ, ಪ್ರತಿ ಬಾರಿ ASHA ಕಾರ್ಯಕರ್ತೆಯರು ಒಂದಲ್ಲ ಒಂದು ಏನಿದು ಹೋರಾಟಗಳನ್ನ ಮಾಡ್ತಾ ಇರ್ತಾರೆ ಅನ್ನೋದು. ಬೆಂಗಳೂರಲ್ಲಿ ಅಷ್ಟು ದೊಡ್ಡ ಒಂದು ಗುಲಾಬಿ ಹೊಳೆನೇ ಹರಿಸಿರುವಂಥದ್ದು, ಸಾಗರನೇ ರೀತಿನಲ್ಲಿ ಇವರು ಬಂದು ನಮ್ಮ ಒಂದು ಹಕ್ಕುಗಳನ್ನ ಕೇಳಿರುವಂಥದ್ದನ್ನ ಗಮನಿಸಿದಿರಿ ಹಲವಾರು ವರ್ಷಗಳಲ್ಲಿ. ಭಾಳ ನೋವಿನ ವಿಷಯ ಅಂದರೆ, ಇಂಥ ಒಂದು ಪ್ರಮುಖ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ತೀವಿ, ನಮ್ಮ ಸೇವೆ ನೋಡಿ ಸರ್ಕಾರ ನಮಗೆ ಬೇಕಾದಂಥ ಪ್ರತಿಫಲ ಕೊಡ್ತಾ ಇಲ್ಲ ಅನ್ನೋದು ಭಾಳ ನೋವಿನ ವಿಷಯ. ಸೊ ಯಾವುದೇ ಈ ಸಂದರ್ಭದಲ್ಲಿ ಪ್ರತಿ ಬಾರಿ ನಾವು ಹೋರಾಟ ಮಾಡಬೇಕು, ಅಲ್ಪ ಸ್ವಲ್ಪ ಗಳಿಸ್ಕೋಬೇಕಾಗಿದೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಅಂಥ ಮಹತ್ತರವಾದ ಹಲವಾರು ಹೋರಾಟ ಮಾಡಿನೇ ನಾವು ಇವತ್ತು ಸಿಗ್ಬೇಕಾಗಿ ಇವತ್ತೇನು ನಮಗೆ ಅಲ್ಪ ಸ್ವಲ್ಪ ಪ್ರೋತ್ಸಾಹಧನ, ಗೌರವಧನ ಅಂತ ಕೊಡ್ತಾ ಇದ್ದಾರೆ, ಅದು ಪಡ್ಕೊಳಕ್ಕಾಗಿದೆ. ಸೊ ಈ ಸಂದರ್ಭದಲ್ಲಿ ನಾವು ಏನಕ್ಕಾಗಿ ಹೋರಾಟ ಮಾಡ್ತಿರೋದಂದ್ರೆ, ಕಳೆದ ಜನವರಿ 7ರಿಂದ 10ನೇ ತಾರೀಕು ರಾಜ್ಯ ಮಟ್ಟದಲ್ಲಿ ಬೃಹತ್ತಾದಂಥ ಹೋರಾಟನ ನಾವು ಕೈಗೊಂಡಿದ್ವಿ. ಅಹೋರಾತ್ರಿ ನಾವು ಹೋರಾಟನ ಮಾಡಿದ್ವಿ. ಈ ಸಂದರ್ಭದಲ್ಲಿ ಕೊನೆ ದಿನ 4ನೇ ದಿನ ಮಾನ್ಯ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ನಮ್ಮ ಒಂದು ಸಮಸ್ಯೆಗಳಿಗೆ ಒಂದು ಸಂಧಾನ ಸಭೆ ಕೂಡ ನಡೆಸಿದ್ರು. ಅರ್ಧ ಮುಕ್ಕಾಲು ಗಂಟೆ ಸಭೆ ನಡೆಸಿದ್ರು, ನಮ್ಮ ನೋವುಗಳನ್ನ ಕೇಳಿದ್ರು. ನಮಗೆ ಇರುವಂಥ ಸಮಸ್ಯೆ ಅಂದರೆ ಮುಖ್ಯವಾಗಿ ನಮ್ಮನ್ನು ಕೇಂದ್ರ ಸರ್ಕಾರದ ಯೋಜನೆ ಅಡಿನಲ್ಲಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನ NHM national health mission ಕೆಳಗಡೆ ನಮ್ಮನ್ನು ಸೇವೆಗೆ ತಗೊಂಡಿದ್ದಾರೆ. ಕೇಂದ್ರ ಸರ್ಕಾರದ ಯೋಜನೆ, ರಾಜ್ಯ ಸರ್ಕಾರದ ಭಾಗಿತ್ವದಲ್ಲಿ ಈ ಕೆಲಸ ನಡೆಯುತ್ತೆ. ಸೊ ಈ ಹಂತದಲ್ಲಿ ನಮಗೆ ಪ್ರಾರಂಭದಲ್ಲಿ ಕೇಂದ್ರದ ಪ್ರೋತ್ಸಾಹಧನ ಅಂತ ಒಂದು ಕೇಸಿಗೆ ಇಂತಿಷ್ಟು 200 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಅಂತ ಇದ್ದಿದ್ದು. ಸೊ ಒಂದು 4-5 ವರ್ಷದ ನಂತರ ಇದು ರಾಜ್ಯದ ಜವಾಬ್ದಾರಿ ಕೂಡ ಇರೋದ್ರಿಂದ ರಾಜ್ಯ ಸರ್ಕಾರದಿಂದ ಒಂದು ನಿಗದಿತ ಗೌರವಧನ ಕೂಡ ಫಿಕ್ಸ್ ಆಯಿತು. ಈಗ ಅದು ಹೋರಾಟ ಮಾಡಿ ಮಾಡಿ ಕನಿಷ್ಠ ಒಂದು 5,000 ರೂಪಾಯಿ ರಾಜ್ಯ ಸರ್ಕಾರದಿಂದ ನಮಗೆ ಗೌರವಧನ ಬರುತ್ತೆ.
ಅದು ಬಿಟ್ಟು ಕೇಂದ್ರ ಸರ್ಕಾರದ ಪ್ರೋತ್ಸಾಹಧನ ನಮ್ಮ ಕೆಲಸಕ್ಕೆ ತಕ್ಕಷ್ಟು ಪರ್ಫಾರ್ಮೆನ್ಸ್ ಬೇಸ್ ಮೇಲೆ ಸಿಗುವಂಥದ್ದು ಏನಿದೆ ಅದು ಕರ್ನಾಟಕದಲ್ಲಿ ವಿಶೇಷವಾಗಿ ನಾವು ಮಾಡಿದಷ್ಟಕ್ಕೆ ಅದು ಏನು ಕೊಡಬೇಕು, ನಾವು ಏನು ಒಂದು ತಿಂಗಳು ಪೂರ್ತಿ ಮಾಡಿರ್ತೀವಿ 150, 200, 300 ಆ ಥರ ಎಲ್ಲ, ಅದನ್ನು ಕೊಡೋದಕ್ಕೆ ಒಂದು ಕರ್ನಾಟಕದಲ್ಲಿ ಒಂದು ಪದ್ಧತಿನ ಮಾಡಿದ್ದಾರೆ. ಆಶಾ ಸಾಫ್ಟ್ ಅಂತೇಳಿ ಆನ್ಲೈನ್ ಮುಖಾಂತರ ಅದನ್ನು ಎಂಟ್ರಿ ಆಗಬೇಕು. ಆ ಎಂಟ್ರಿ ಆಗಿರೋದು ವೆರಿಫೈ ಆಗಬೇಕು. ನಾವು ಒಂದು ಗ್ರಾಮ ಮಟ್ಟದಲ್ಲಿರ್ತೀವಿ, ಅಲ್ಲಿ ನಮ್ಮ ಮೇಲೆ ಒಂದು ಸಬ್ ಸೆಂಟ್ರ್ ಇರುತ್ತೆ, ಅಲ್ಲಿರುವಂಥ ಜೂನಿಯರ್ ಹೆಲ್ತ್ ಅಸಿಸ್ಟೆಂಟು ನಾವು ಮಾಡಿದ ಕೆಲಸನ ಎಂಟ್ರಿ ಮಾಡಬೇಕು. ಅವ್ರು ಎಂಟ್ರಿ ಮಾಡಿದ್ದು ತಾಲೂಕಿಗೆ ಮೆಡಿಕಲ್ ಆಫೀಸರು ಅದನ್ನು ವೆರಿಫೈ ಮಾಡಬೇಕು, ತಾಲೂಕಿಗೆ ಹೋಗಬೇಕು, ಜಿಲ್ಲೆಗೆ ಹೋಗಬೇಕು, ಆಮೇಲೆ ಅದು ಪೇಮೆಂಟಾಗಿ ಬರಬೇಕು. ಇಷ್ಟು ಪ್ರೋಸೆಸ್ ಇದೆ. ಈ ಪ್ರೋಸೆಸರ್ ಪ್ರಾರಂಭದಿಂದಲೇ ತೊಂದರೆ ಇದೆ. ಏನಂತಂದರೆ ಎಷ್ಟೋ ಬಾರಿ ಆ ಎಂಟ್ರಿನೇ ಆಗಲ್ಲ. ನಾವು ಮಾಡಿರೋ ಕೆಲಸಕ್ಕೆ ದುಡ್ಡು ಎಂಟ್ರಿ ಆಗಲಿಲ್ಲ ಅಂದರೆ ದುಡ್ಡು ಎಲ್ಲಿಂದ ಬರುತ್ತೆ? ಬರೋದೇ ಇಲ್ಲ. ಈ ಕಾರಣಕ್ಕೋಸ್ಕರ ನಾವು ರಾಜ್ಯದಲ್ಲಿ ಸಾಕಷ್ಟು ಬಾರಿ ಹೋರಾಟ ಮಾಡಿರೋಂಥದ್ದು. ದುಡ್ದಿರೋ ದುಡ್ಡು ನಮಗೆ ಬರಲ್ಲ. ಸರ್ಕಾರದ್ದು 5,000 ರೂಪಾಯಿ ರಾಜ್ಯ ಸರ್ಕಾರದ ಏನಿದೆ ಅದು ಬರುತ್ತೆ. ಕೇಂದ್ರ ಸರ್ಕಾರದಿಂದ ಬರಬೇಕಾಗಿರೋ ಅಮೌಂಟು ಆ ಎಂಟ್ರಿ ಮಾಡೋ ಜಾಗದಲ್ಲಿ ಆ ಒಂದು ಚೈನ್ ಏನು ನಾನು ಹೇಳಿದೆ, ಯಾವುದೇ ಒಂದು ಚೈನ್ ಮಧ್ಯದಲ್ಲಿ ಅದು ಕಟ್ಟಾಯ್ತಂದ್ರೆ ನನಗೆ ಹಣ ಬರಲ್ಲ, ದುಡ್ದಷ್ಟು ಹಣ ಬರ್ತಾ ಇಲ್ಲ. ನೀವು ಎರಡೂ ಒಟ್ಟಿಗೆ ಸೇರಿಸಿ ಕೆಲವೊಂದು ರಾಜ್ಯದಲ್ಲಿ ಇದೆ, ತೆಲಂಗಾಣ, ಆಂಧ್ರ ಪ್ರದೇಶ, ಬೇರೆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಒಟ್ಟಿಗೆ ಕೊಡ್ತಾ ಇದ್ದಾರೆ ಗೌರವಧನ ರೂಪದಲ್ಲಿ. ಅದೇ ಮಾದರಿಯಲ್ಲಿ ಕೊಡಿ ಅಂತಂದು ಹೇಳಿ ನಾವು ಹೋರಾಟ ಪ್ರಾರಂಭ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಆಯಿತು, ಪ್ರೋತ್ಸಾಹಧನ ಮತ್ತು ರಾಜ್ಯ ಸರ್ಕಾರದ ಗೌರವಧನ ಸೇರಿಸಿ ನಾವು ಕನಿಷ್ಠ ಪ್ರತಿ ಆಶಾ ಕಾರ್ಯಕರ್ತೆಗೆ 10,000 ಕೊಡ್ತೀವಿ ಅಂತಂದು ಘೋಷಣೆ ಮಾಡಿದರು. ಘೋಷಣೆ ಪತ್ರಿಕೆಗಳಲ್ಲೂ ನೀವು ನೋಡಿದ್ದೀರಾ. ನಿಜವಾಗ್ಲೂ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರು ಎಲ್ಲರೂ ಕೂಡ ಸಂಭ್ರಮ ಪಟ್ಟಿರುವಂಥ ದಿನ. ನಮ್ಮ ಸತತ ಹೋರಾಟಕ್ಕೆ ಎಲ್ಲ ಬಾರಿ ಕೂಡ ಏನಿದು ಇಷ್ಟು ಬೀದಿಗೆ ಬರಂಗೆ ಹೆಣ್ಮಕ್ಳು ಮಾಡ್ತಾರಲ್ಲ ಅಂತೇಳಿ ಎಲ್ಲ ಒಂದು ನಮ್ಮ ನಿಜವಾದಂಥ ಜಿನಿಯನ್ ಸಮಸ್ಯೆಗಳಿಗೆ ಪರಿಹಾರ ಸಿಕ್ತು ಅಂತ ಸಂಭ್ರಮಿಸಿದಂಥ ದಿನ ಅದು. ಭಾಳ ನೋವಿನ ವಿಷಯ ಅಂತಂದರೆ ಇವತ್ತಿನವರೆಗೂ ಕೂಡ 7 ತಿಂಗಳಾಯಿತು ಮಾತು ಕೊಟ್ಟಂಥ ಮಾನ್ಯ ಮುಖ್ಯಮಂತ್ರಿಗಳು ಅದು ಹೆಂಗೆ ಮರ್ತೋಗಿದ್ದಾರೆ ಗೊತ್ತಿಲ್ಲ ನಮಗೆ. ಸೊ ಇದನ್ನು ಕೇಳೋದಕ್ಕೆ 7 ತಿಂಗಳಿಂದ ನಾವು ಸಾಕಷ್ಟು ಸಂಘಟನೆಯಿಂದ ಓಡಾಡಿದ್ದೀವಿ. ಆದರೆ ಮಾಡ್ತೀವಿ ಅನ್ನೋ ವಿಷಯ ಬಿಟ್ಟು ಯಾವಾಗ ಬರುತ್ತೆ ನಮಗೆ ಅನ್ನುವಂಥದ್ದು ಯಾವುದೇ ಸ್ಪಷ್ಟವಾದಂಥ ಉತ್ತರ ಇಲ್ಲ. ಬದಲಾಗಿ ಮತ್ತಷ್ಟು ನಮ್ಮ ಹಲವಾರು ಆದೇಶಗಳ ಮೇಲೆ ಆದೇಶಗಳನ್ನ ಮಾಡ್ತಾ ಇದ್ದಾರೆ. ಅದು ಭಾಳ ಬೇಜಾರಿನ ಸಂಗತಿ. ಅದಂದರೆ ನಾವೀಗಾಗಲೇ ಕೆಲಸ ಮಾಡ್ತಿರೋದು 1,000 ಜನಸಂಖ್ಯೆಗೆ ಒಬ್ಬ ಆಶಾ ಕಾರ್ಯಕರ್ತೆ, ಗುಡ್ಡಗಾಡು ಪ್ರದೇಶದಲ್ಲಿದ್ದರೆ 500 ಜನಸಂಖ್ಯೆ ಅಂತ. ಇದು ಕೇಂದ್ರದ ಒಂದು ಮಾರ್ಗಸೂಚಿ ಅನ್ವಯನೇ ನಮ್ಮನ್ನು ನೇಮಕನೂ ಮಾಡ್ಕೊಂಡಿದ್ದಾರೆ. ಆ ರೀತಿ ಕೆಲಸ 16-17 ವರ್ಷದಿಂದ ತಗೊಂಡಿದ್ದಾರೆ. ಈಗ ಏನು ಮಾಡ್ತಾ ಇದ್ದಾರೆ, ದಿಢೀರಂತ 2000 ಪಾಪ್ಯುಲೇಷನ್ಗೆ ಒಬ್ಬ ಆಶಾ ಇರಬೇಕು, 500 ಇರೋ ಕಡೆ 1000 ಜನಸಂಖ್ಯೆ ಇರಬೇಕು. ಈಗ ಇನ್ನು 50% ಆಶಾಸ್ ಎಲ್ಲಿ ಹೋಗ್ಬೇಕು? ಈಗ ಆ ಥರ ಒಂದು ರ್ಯಾಷನಲೈಸ್ ಮಾಡಿ ಈ ಒಂದು ತರ್ಕಬದ್ಧಗೊಳಿಸಿ ಇರೋವಂಥ ಜನಸಂಖ್ಯೆನ ಕೆಲವರಿಗೆ ಹಾಕಿ ಉಳಿದಂಥ ಆಶಾಗಳಿಗೆ ನಿಮ್ಮ ಕೆಲಸ ಹೋಗುತ್ತೆ ಅನ್ನೋವಂಥ ಆತಂಕನ ಈಗಾಗಲೇ ತಳ ಹಂತದಲ್ಲಿ ಸೃಷ್ಟಿ ಮಾಡಿದ್ದಾರೆ. ಆದೇಶದಲ್ಲಿ ಕೇಂದ್ರ ರಾಜ್ಯದ ಆದೇಶದಲ್ಲಿ ಕೆಲಸದಿಂದ ತೆಗಿತೀವಿ ಅಂತ ಇಲ್ಲ, ಎಲ್ಲರ ಬಾಯಿಂದ ಮಾತ್ರ ಹೇಳಿಸ್ತಾ ಇದ್ದಾರೆ. ನಮಗೆ ಕೊಡಬೇಕಾಗಿರೋದು ಕೊಟ್ಟಿಲ್ಲ, ಈಗ ಇರೋರ್ನ ನಾವು ತೆಗಿತೀವಿ ಅಂತಂದರೆ ಏನು ನಮ್ಮಲ್ಲೇ ಒಂದಿಷ್ಟು ಜನ ತೆಗೆದು ನಮಗೆ 10,000 ಕೊಡಕ್ಕೆ ಕೊಟ್ಟಿದ್ದಾರೆ ಇವರು. ಏನು ನ್ಯಾಯ ಇದು? ಇದು ನಿಜವಾಗ್ಲೂ ಕೂಡ ಯಾವ ಆಶಾ ಕಾರ್ಯಕರ್ತೆಗೂ ಇದು ಸಹಿಸಲ್ಲ. ಈಗೇನು ಅವ್ರು ಹೇಳದಂಥ ಮಾತು ನಡ್ಕೊಳ್ಳಾರ್ದೇ ಈಗಾಗಲೇ ಎಲ್ಲರೂ ಅಸಮಾಧಾನದಲ್ಲಿ ಇರುವಂಥ ಸಂದರ್ಭದಲ್ಲಿ ಇಂಥ ಆದೇಶದಿಂದ ಇಡೀ ರಾಜ್ಯದ ಆಶಾ ಕಾರ್ಯಕರ್ತೆಯರು ಆಕ್ರೋಶಿತರಾಗಿದ್ದಾರೆ. ಸೊ ಈ ಸಂಬಂಧ ನಾವು ಸರ್ಕಾರಕ್ಕೆ ಮತ್ತೊಮ್ಮೆ ನಾವು ಹೋರಾಟದ ಮೂಲಕ ಎಚ್ಚರಿಕೆಯನ್ನು ಕೊಡೋಕೆ ಇಷ್ಟಪಡ್ತಾ ಇದ್ದೀವಿ. ಇದೇ ತಿಂಗಳು ಅಂದರೆ ಸಾರಿ ಆಗಸ್ಟ್ ತಿಂಗಳು 12, 13, 14 31 ಜಿಲ್ಲೆಗಳಲ್ಲೂ ಕೂಡ ಅಹೋರಾತ್ರಿ ಹೋರಾಟನ ನಾವು ಕೈಗೊಳ್ತಾ ಇದ್ದೀವಿ. ಶಿವಮೊಗ್ಗದಲ್ಲೂ ಕೂಡ 1000ಕ್ಕೂ ಹೆಚ್ಚು ಇರುವಂಥ ಆಶಾ ಕಾರ್ಯಕರ್ತೆಯರು ಈ ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸೊ ನಾವು ಮತ್ತೊಮ್ಮೆ ಆಗ್ರಹ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ, ನುಡಿದಂತ ನಡೆಯೋರು ಅಂತ ಹೇಳ್ತೀರಾ, ಮಹಿಳಾ ಪರ ಸರ್ಕಾರ ಅಂತ ಹೇಳ್ತೀರಾ, ನಾವು ಮಹಿಳೆಯರಂತ ನಿಮಗೆ ಕಾಣಿಸಲ್ವಾ? ಕೆಲಸ ತಗೊಂತಿದೀವಲ್ಲ, ಇಷ್ಟೆಲ್ಲ ಮಾಡ್ತಿದೀವಿ, ತಳ ಹಂತದಲ್ಲಿ ಮಾಡುವಂಥ ಕೆಲಸ ಇವತ್ತು ಡೆಲ್ಲಿ ತನಕ ಹೋಗುತ್ತೆ.